ನಮಸ್ಕಾರ ಸ್ನೇಹಿತರೆ, ಇಡೀ ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರಿಗೆ ಒಂದು ಕಡೆ ಭರ್ಜರಿ ಗುಡ್ ನ್ಯೂಸ್ ಮತ್ತೊಂದು ಸಾರಿ. ಹೌದು ಸ್ನೇಹಿತರೆ, 5 ಪಂಚ ಗ್ಯಾರಂಟಿಯ ಜೊತೆಗೆ ಇನ್ನೊಂದು ಗ್ಯಾರಂಟಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಗೃಹಲಕ್ಷ್ಮಿ ಸಂಘಗಳು ಪ್ರಾರಂಭವಾಗ್ತಾ ಇದೆ ಕಣ್ರಿ. ಸುಮಾರು 1 ಲಕ್ಷದವರೆಗೂ ಕೂಡ ನೀವು ಸಂಘದಲ್ಲಿ ಸಾಲ ಸೌಲಭ್ಯಗಳನ್ನು ಪಡ್ಕೊಳ್ಬಹುದು. ಸೊ ಅದೇ ರೀತಿಯಾಗಿ ಸ್ನೇಹಿತರೆ, ಜೊತೆಗೇನೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 23ನೇ ಕಂತಿಗಾಗಿ ಕಾಯ್ತಾ ಇರ್ತಕ್ಕಂತಹ ಎಲ್ಲ ಗೃಹಲಕ್ಷ್ಮಿಯರಿಗೆ ಸ್ನೇಹಿ ಸುದ್ದಿ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಸ್ನೇಹಿತರ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ 23ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಮೊದಲನೇ ಹಂತದಲ್ಲಿ ಕೂಡ ಬಿಡುಗಡೆ ಆಗೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಈಗಾಗಲೇ. ಹಾಗಾದ್ರೆ ನಿನ್ನೆ ಯಾವ ಯಾವ ಜಿಲ್ಲೆಗಳಿಗೆ ಸ್ವಲ್ಪ ದುಡ್ಡು ಬಂದಿತ್ತು, ಈಗ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಈಗ 1 ಲಕ್ಷ ದುಡ್ಡನ್ನು ನಾವು ಹೇಗೆ ಪಡ್ಕೊಳ್ಳೋದು, ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇರ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ಸೊ ಬಹಳ ಮುಖ್ಯವಾದ ಮಾಹಿತಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸೊ ನೇರವಾಗಿ ಈಗ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು 23ನೇ ಕಂತಿನ ಹಣ ಈಗ ಪಡಿತಾ ಇದ್ದೀರಿ. ಈಗಾಗಲೇ 22ನೇ ಕಂತಿನ ಹಣದವರೆಗೂ ಕೂಡ ದುಡ್ಡು ಜಮಾ ಆಗಿದ್ದು ಸುಮಾರು 44,000 ದುಡ್ಡು ಆದರೂ ನಿಮ್ಮ ಖಾತೆಗಳಿಗೆ ಬಂದಿದೆ. ಸೊ ಹಾಗಾದ್ರೆ ಈ 44,000 ದುಡ್ಡನ್ನು ನೀವು ಏನೇನು ಮಾಡ್ಕೊಂಡ್ರಿ ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅಪ್ಲೋಡ್ ಮಾಡಿದ್ದೆ ಆದರೆ, ಸೊ ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿರ್ತಕ್ಕಂತಹ ವಿಡಿಯೋವನ್ನು ಸರ್ಕಾರ ಏನಾದರೂ ಅಂದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಏನಾದರೂ ಗಮನಕ್ಕೆ ಬಂದಿದ್ದೆ ಆದರೆ ಅದರಿಂದ ನಿಮಗೆ ಬಹುಮಾನ ಕೂಡ ಕೊಡುವಂತಹ ಸಾಧ್ಯತೆ ಇದೆ. ಹೌದು, ನಿಮ್ಮ ಮನೆಯ ಬಾಗಿಲಿಗೆ ಬರ್ತಾರೆ. ಸೊ ನಿಮ್ಮ ಮನೆಯಲ್ಲಿ ಬರ್ತಾರೆ. ನಿಮ್ಮದು ಏನು ಆಗು ಹೋಗುಗಳಾಗಿರಲಿ ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ತೊಂದರೆ ಇದ್ದರೆ, ನಿಮ್ಮ ಮನೆ ಅಷ್ಟೇ ಅಲ್ಲ ನಿಮ್ಮ ಏರಿಯಾದಲ್ಲಿ ಏನಾದರೂ ತೊಂದರೆ ಇದ್ದರೆ ಅದರ ಬಗ್ಗೆ ಗಮನ ಹರಿಸ್ತಾರೆ. ಅಲ್ಲಿರ್ತಕ್ಕಂತಹ ಏನಾದರೂ ಸೌಲಭ್ಯಗಳು ಇರಲಿಲ್ಲ ಅಂದರೆ ಸೌಲಭ್ಯಗಳನ್ನು ಒದಗಿಸಿ ಕೊಡುವಂತಹ ಕೆಲಸ ಮಾಡ್ತಾರೆ. ಸೊ ನಿಮಗೆ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸಿ ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ನೀವು ಅದರಿಂದ ಏನು ಉಪಯೋಗ ಮಾಡ್ಕೊಂಡ್ರಿ, ನಿಮಗೆ ಏನು ಬೆನಿಫಿಟ್ ಸಿಕ್ಕಿದೆ, ಸಮಾಜಕ್ಕೆ ಏನಾದರೂ ಸೇವೆಯನ್ನು ಮಾಡಿದಿರಾ. ಈ ಹಿಂದೆನೂ ಕೂಡ ಒಬ್ಬ ಅಜ್ಜಿ ಹೋಳಿಗೆ ಊಟವನ್ನು ಮಾಡಿಸ್ಬಿಟ್ಟಿದ್ರು, ಅದು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಸದ್ದು ಮಾಡ್ತಾ ಇತ್ತು. ಇನ್ನು ಅತ್ತೆ ಸೊಸೆ ಕೂಡಿ ಒಂದು ಕಿರಾಣಿ ಶಾಪ್ಗಳನ್ನು ಕೂಡ ಇಟ್ಟಿದ್ರು, ಅದು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಸದ್ದು ಮಾಡ್ತಾ ಇತ್ತು ವಿಡಿಯೋ. ಸೊ ಹಾಗಾಗಿ ನಿಮ್ಮ ಒಂದು ಅಭಿಪ್ರಾಯ ಏನು, ಇದರಿಂದ ನಿಮಗೇನು ಹೆಲ್ಪ್ ಆಗಿದೆ ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಫೇಸ್ಬುಕ್ ಆಗಿರಲಿ, ಯೂಟ್ಯೂಬ್ ಆಗಿರಲಿ, ಇನ್ಸ್ಟಾಗ್ರಾಮ್ ಆಗಿರಲಿ, ಟ್ವಿಟರ್ ಆಗಿರಲಿ, ಈ ರೀತಿ ಪೋಸ್ಟ್ ಮಾಡ್ಬೋದು. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕೂಡ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ. ಇದರಿಂದ ಏನು ನಿಮಗೆ ಯೂಸ್ ಆಗಿದೆ ಅದರ ಬಗ್ಗೆ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇನ್ನು ಸ್ನೇಹಿತರೆ, ಮುಖ್ಯವಾದ ಟಾಪಿಕ್ಗೆ ನಾವು ಬರೋದಾದರೆ, ಈಗ ಗೃಹಲಕ್ಷ್ಮಿ ದುಡ್ಡು ಅಷ್ಟೇ ಅಲ್ಲ, ಗೃಹಲಕ್ಷ್ಮಿ ಸಂಘಗಳನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ಸಂಘಗಳನ್ನು ನೀವು ಪಡ್ಕೊಂಡು ಗೃಹಲಕ್ಷ್ಮಿ ದುಡ್ಡನ್ನು ವಾಪಸ್ ಸಂಘದಲ್ಲಿ ಕೂಡ ತುಂಬಬಹುದು. ಹೌದು, ನೀವು ಇದರದೇ ದುಡ್ಡು ಯಾಕೆ ಹಾಕಿದಿರಿ ಅಂತ ನಿಮಗೆ ಯಾರು ಕೇಳೋದಿಲ್ಲ. ಯಾಕಂದ್ರೆ ಸರ್ಕಾರ ಕೊಡ್ತಾ ಇದೆ, ಅದನ್ನು ನೀವು ಪಡ್ಕೊಳ್ಬೇಕಷ್ಟೇ. ಯಾಕಂದ್ರೆ ಸರ್ಕಾರ ಈಗ ಮಾತನ್ನ ಕೊಟ್ಟಿತ್ತು, ನುಡಿದಂತೆ ನಡಿಬೇಕಾಗಿದೆ. ಒಂದು ಸ್ವಲ್ಪ ಹಿಂದೆ ಮುಂದೆ ಆಗತ್ತೆ ದುಡ್ಡನ್ನು ಜಮಾ ಮಾಡಲಿಕ್ಕೆ. ಸೊ ಆದರೆ 100% ನಾವು ಜಮಾ ಮಾಡ್ತೀವಿ, ಸೊ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ ಅನ್ನುವಂತಹ ಮಾಹಿತಿ ಕೂಡ, ಆಶ್ವಾಸನೆಯನ್ನ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ರು. ಅದು ಏನಪ್ಪಾ ಅಂದ್ರೆ, ಈಗಾಗಲೇ ನಿಮಗೆ ಒಂದು ಸ್ವಲ್ಪ ದುಡ್ಡನ್ನು ಹೊಂದಾಣಿಕೆ ಮಾಡಲಿಕ್ಕೆ, ಯಾಕಂದ್ರೆ ಸರ್ಕಾರಿ ಕೆಲಸಗಳು ನಿಮಗೆ ಗೊತ್ತಿದೆ ಯಾವ ರೀತಿಯಾಗಿ ಒಂದು ಸ್ವಲ್ಪ ತಡ ಆಗಬಹುದು, ಹೆಚ್ಚಿನ ತಡ ಕೂಡ ಆಗಬಹುದು. ಆದರೆ ಸರ್ಕಾರದ ಕೆಲಸ ನಿಮಗೆ ಗೊತ್ತಿದೆ, ಪ್ರತಿಯೊಂದು ಕೆಲಸದಲ್ಲಿ ಕೂಡ ಹಿಂದೆ ಮುಂದೆ ಆಗ್ತಾ ಇರತ್ತೆ. ಹಾಗೆ ಸರ್ಕಾರದಿಂದ ದುಡ್ಡು ಬಿಡುಗಡೆ ಆಗ್ಬೇಕಂದ್ರೆ ಅದರದೇ ಆದಂತಹ ಪ್ರೊಸೆಸರ್ ಇರುತ್ತೆ. ಸಚಿವರಿಂದನೂ ಕೂಡ ಮಾಹಿತಿ ಹೋಗ್ಬೇಕು ಹಣಕಾಸು ಇಲಾಖೆಗೆ, CM ಅವರಿಂದನೂ ಕೂಡ ಒಂದು ಒಪ್ಪಿಗೆ ಹೋಗಬೇಕು. ಸೊ ಆಮೇಲೆ ಹಣಕಾಸು ಇಲಾಖೆ ಹಣವನ್ನು ಹೊಂದಾಣಿಕೆ ಮಾಡಿಕೊಂಡು ತದನಂತರ ದುಡ್ಡನ್ನು ರಿಲೀಸ್ ಮಾಡಬೇಕು. ಇಂತಿಷ್ಟು ಕಡೆ ಅಂದರೆ ಬರೀ ಒಂದೇ ಸ್ಕೀಮ್ ಇರೋದಿಲ್ಲ, ಬೇರೆ ಬೇರೆ ಸ್ಕೀಮ್ಸ್ಗಳಿರ್ತವೆ, ಎಲ್ಲದರಲ್ಲಿ ಕೂಡ ಹೂಡಿಕೆಯನ್ನು ಮಾಡಬೇಕು. ಶಕ್ತಿ ಯೋಜನೆಯಲ್ಲಿ ಲಕ್ಷಾಂತರ ಕೋಟ್ಯಾಂತರ ದುಡ್ಡು ಖರ್ಚು ವೆಚ್ಚ ಆಗ್ತಾ ಇದೆ, ಅಲ್ಲಿ ಕೂಡ ಹೂಡಿಕೆ ಮಾಡಬೇಕು. ಈ ಕಡೆ ನೋಡಿದ್ರೆ ಬೆಲೆಗಳ ಏರಿಕೆ ಆಗ್ತಾ ಇದೆ, ಅದು ಒಂದು ಕಡೆ, ಅದರ ಬಗ್ಗೆ ನಾವು ಕೂಡ ವಿಚಾರಣೆ ಮಾಡಬೇಕಾಗಿದೆ. ಯಾಕಂದ್ರೆ ಸರ್ಕಾರ ದುಡ್ಡನ್ನು ನಮ್ಮಿಂದ ನಮಗೆ ಕೊಡ್ತಾ ಇದೆ ಅಂತ ಸಾಕಷ್ಟು ಜನರು ಹೇಳ್ತಾ ಇದ್ದಾರೆ. ಅದು ಒಂದು ಕಡೆ ನಿಜಾನೂ ಕೂಡ ಅನ್ಸುತ್ತೆ. ಯಾಕಂದ್ರೆ ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಅದೇ ರೀತಿಯಾಗಿ ವಿಧಾನಸೌಧಗಳಲ್ಲಿ ಕಾಗದ ಪತ್ರಗಳ ಬೆಲೆ, ಈಗಾಗಲೇ ಪುರುಷರಿಗೆ ಟಿಕೆಟ್ ಬೆಲೆ ಏರಿಕೆ ಆಗಿದೆ, ಮೆಟ್ರೋನಲ್ಲಿ ಪುರುಷ ಮಹಿಳೆಯರಿಗೆ ಬೆಲೆಗಳು ಏರಿಕೆ ಆಗಿದೆ. ಹೀಗೆ ಪ್ರತಿಯೊಂದರಲ್ಲಿ ಕೂಡ ನಾವು ಬೆಲೆಗಳನ್ನು ಏರಿಕೆ ಕಾಣ್ತಾ ಇದ್ದೀವಿ. ಹಾಗಾಗಿ ಅದರಿಂದ ನಮಗೆ ದುಡ್ಡನ್ನು ಕೊಡ್ತಾ ಇದೆ ಸರ್ಕಾರ ಅಂತ ಹೇಳ್ತಾ ಇದೆ. ಇನ್ನೊಂದು ಕೆಲವೊಂದಿಷ್ಟು ಜನ ಬೆಲೆ ಏರಿಕೆ ಏನಾದರೂ ಮಾಡಿದಿರಿ, ಆದರೆ ದುಡ್ಡನ್ನಾದರೂ ಸರಿಯಾಗಿ ಹಾಕ್ರಪ್ಪ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಒಂದು ಸ್ವಲ್ಪ ಡಿಲೇ ಮಾಡಿದ್ರು ಸಹಿತ ಯಾವುದೇ ಕಂತುಗಳನ್ನು ಮಿಸ್ ಮಾಡೋದಿಲ್ಲ. 23ನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣ, ಅದನ್ನು ಹಾಕೇ ಮುಂದಿನ ಕಂತುಗಳನ್ನು ಹಾಕ್ತಾರೆ ಹೊರತು ಅದನ್ನು ಕ್ಯಾನ್ಸಲ್ ಮಾಡಿ ಡೈರೆಕ್ಟಾಗಿ ನಿಮಗೆ ನವೆಂಬರ್ ತಿಂಗಳ ಹಣ ಹಾಕೋದಿಲ್ಲ. ಸೊ ಹಾಗಾಗಿ ನಾವು ಕೂಡ ಸಹಕರಿಸೋಣ, ಸರ್ಕಾರವೂ ಕೂಡ ಆದಷ್ಟು ಬೇಗ ಇದರ ಬಗ್ಗೆ ತಿಳ್ಕೊಂಡು ದುಡ್ಡನ್ನು ಬೇಗನೆ ಹಾಕಬೇಕು. ಇನ್ನು 3 ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, 23, 24, 25ನೇ ಕಂತಿನ ಹಣ ಅಂದರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳ ಹಣ ಆದರೂ ಪೆಂಡಿಂಗ್ ಉಳಿದಿದೆ. ಸೊ ಈ 3 ತಿಂಗಳ ಹಣವನ್ನು ಆದಷ್ಟು ಬೇಗ ಸರ್ಕಾರ ಜಮಾ ಮಾಡಿ ಕ್ಲಿಯರ್ ಮಾಡಬೇಕಂತ ನಮ್ಮ ಮನವಿ ಇದೆ. ಸ್ನೇಹಿತರ, ಇನ್ನು ಗೃಹಲಕ್ಷ್ಮಿ ಸಂಘಗಳ ಬಗ್ಗೆನೂ ಕೂಡ ಮಾಹಿತಿ ತಿಳ್ಕೊಳ್ಬೇಕಾಗಿದೆ. ಗೃಹಲಕ್ಷ್ಮಿ ಸಂಘಗಳು ಇದನ್ನ ಪ್ರಾರಂಭ ಮಾಡಿದ್ದೇ ಆದರೆ ಗೃಹಲಕ್ಷ್ಮಿಗಿಂತನೂ ಹೆಚ್ಚಿನ ಇಲ್ಲಿ ಲಾಭವನ್ನ ಗೃಹಲಕ್ಷ್ಮಿಯರು ಪಡ್ಕೊಳ್ತಾರೆ. ಯಾವ ಕಾರಣಕ್ಕಾಗಿ, ಅದು ಹೇಗಪ್ಪ ಅಂತ ನೀವು ಕೇಳಬಹುದು. ವಾಪಸ್ ದುಡ್ಡಂತೂ ನೀವು ಕಟ್ಟಲೇಬೇಕು, ಆದರೆ ಹೊರಗೆ ನೀವು ತೆಗಿಸ್ತಿರಲ್ವ, ಈಗ ಪ್ರೈವೇಟ್ ಬ್ಯಾಂಕ್ನಲ್ಲಾಗಿರಲಿ, ಫೈನಾನ್ಸ್ಗಳಾಗಿರಲಿ, ಉದಾಹರಣೆಗೆ IDFC, HDFC, ಈಗಾಗಲೇ ಸಾಕಷ್ಟು ಫೈನಾನ್ಸ್ಗಳಿರ್ತವೆ. ಆ ಒಂದು ಫೈನಾನ್ಸ್ಗಳಲ್ಲಿ ನೀವು ತೆಗೆದುಕೊಂಡಿರ್ತಕ್ಕಂತಹ ಸಾಲಕ್ಕಿಂತ ಎಷ್ಟೋ ಬೆಟ್ರ್ ಇದು. ಯಾಕಂದರೆ ಅಲ್ಲಿ ಹೆಚ್ಚಿನ ಬಡ್ಡಿಯನ್ನು ವಿಧಿಸಬೇಕಾಗಿರುತ್ತೆ. ಒಂದು ದಿನ ಲೇಟ್ ಮಾಡಿದ್ರು ಸಹಿತ 300 ರೂಪಾಯಿನೋ 500 ರೂಪಾಯಿನೋ ನೀವು ದಂಡವನ್ನು ಕಟ್ಟಬೇಕಾಗಿರುತ್ತೆ. ಹಾಗಾಗಿ ಅದಕ್ಕಿಂತ ಸರ್ಕಾರಿ ಯೋಜನೆಗಳು, ಸರ್ಕಾರದಿಂದ ಬಂದಿರತಕ್ಕಂತಹ ಸಾಲ ಅದನ್ನು ವಾಪಸ್ ಕಟ್ಟಲಿಕ್ಕೆ ಸಾಕಷ್ಟು ಅವಕಾಶವನ್ನು ಕೊಡುತ್ತೆ.
ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡುತ್ತೆ. ಹೀಗಾಗಿ ಇದರಿಂದ ನಮಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಇದನ್ನು ಸರ್ಕಾರ ಆದಷ್ಟು ಬೇಗ ಜಾರಿ ತರಬೇಕಾಗಿದೆ. ಇನ್ನೂ ಜಾರಿಗೆ ಬಂದಿಲ್ಲ, ಅದನ್ನು ಅತಿ ಶೀಘ್ರದಲ್ಲಿ ಜಾರಿ ಮಾಡಲಿದ್ದಾರೆ. ಸುಮಾರು 1 ಲಕ್ಷದವರೆಗೂ ಕೂಡ ಮೊದಲನೇ ಹಂತದಲ್ಲಿ, ಅಂದರೆ ಪ್ರಾರಂಭದಲ್ಲಿನೇ 50ರಿಂದ 1 ಲಕ್ಷದವರೆಗೂ ಕೂಡ ನಿಮಗೆ ಸಾಲ ಸೌಲಭ್ಯಗಳು ಸಿಗತ್ತೆ. ಆ ಒಂದು ಸಾಲವನ್ನು ನೀವು ಮರುಪಾವತಿ ಮಾಡಿದ್ರೆ ಇನ್ನೂ ಹೆಚ್ಚಿನ ಸಂಘಗಳಲ್ಲಿ ಸಾಲ ಸೌಲಭ್ಯವನ್ನು ಕೊಡುವಂಥದ್ದು. ನಿಮಗೆ ದಿಢೀರನೆ ಪ್ರತಿಯೊಂದು, ಈಗ ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಕೂಡ ಪ್ರಾರಂಭ ಮಾಡೋದಿಲ್ಲ, ಒಂದು ಸುಮಾರು 5 ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡಿ ನೋಡ್ತಾರೆ. ಅಲ್ಲಿರ್ತಕ್ಕಂತಹ ಒಂದು ಗೃಹಲಕ್ಷ್ಮಿಯರು ಸರಿಯಾಗಿ ದುಡ್ಡು ಕೊಡೋದಾಗಿರಲಿ ಅಥವಾ ಈಗ ಸಂಘಗಳು ಏನಾದರೂ ಸಕ್ಸಸ್ಫುಲ್ ನಡೆಯೋದಾಗಿರಲಿ, ಏನಾದರೂ ಆಗಿದ್ದೇ ಆದರೆ ಅಲ್ಲಲ್ಲಿ ಅಧಿಕಾರಿಗಳನ್ನು ನೇಮಕ ಮಾಡಿ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಗ್ರಾಮ, ಹಳ್ಳಿ ಅನ್ನದೇ ಪ್ರತಿಯೊಂದು ಓಣೆಗಳಲ್ಲಿ, ಮೂಲೆಗಳಲ್ಲಿ ಕೂಡ ಈ ಗೃಹಲಕ್ಷ್ಮಿ ಸಂಘಗಳು ಮುಟ್ಟುವಂತೆ, ಪ್ರಾರಂಭವಾಗುವಂತೆ ಸರ್ಕಾರ ನೋಡಿಕೊಳ್ಳಲಿದೆ. ಈ ಸಂಘಗಳು ಪ್ರಾರಂಭವಾಗಿದ್ದರೆ ಎಷ್ಟೋ ಮಹಿಳೆಯರಿಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಕ್ಬಿಟ್ಟು ಒಬ್ಬೊಬ್ಬರು ಮನೆ ಕಟ್ಟೋದಕ್ಕೆ ಯೂಸ್ ಮಾಡಿದ್ರೆ, ಇನ್ನು ಕೆಲವೊಂದಿಷ್ಟು ಜನರು ತಮ್ಮ ಮಕ್ಕಳ ಶಾಲಾ ವಿದ್ಯಾಭ್ಯಾಸಕ್ಕೆ ಅಥವಾ ತಮ್ಮ ಮಕ್ಕಳ ಮದುವೆಗಾಗಿ ಅಥವಾ ಇನ್ನಿತರ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಒಟ್ಟಾರೆಯಾಗಿ ತಮಗೆ ಹೆಲ್ಪ್ ಆಗುವಂತೆ ಈ ದುಡ್ಡನ್ನು ಪಡ್ಕೊಳ್ತಾರೆ. ಸೊ ಆದಷ್ಟು ಬೇಗನೆ ಸರ್ಕಾರ ಇದರ ಬಗ್ಗೆ ಒಂದು ವಿಚಾರಣೆ ಮಾಡಿ, ಚಿಂತನೆ ಮಾಡಿ ಇದನ್ನು ಜಾರಿ ಮಾಡಬೇಕಾಗಿದೆ. ಮೊನ್ನೆ ತಾನೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ರು. ಅತಿ ಶೀಘ್ರದಲ್ಲಿ ನಾವು ಗೃಹಲಕ್ಷ್ಮಿ ಸಂಘಗಳನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೇವೆ ಅಂತ ಅಪ್ಡೇಟ್ ಕೊಟ್ಟಿದ್ರು. ಇಡೀ ದೇಶದಾದಂತಹ ಗೃಹಲಕ್ಷ್ಮಿ ಯೋಜನೆ ಸದ್ದು ಮಾಡಿದ್ರೆ ಈ ಸಂಘನೂ ಕೂಡ ಇಡೀ ದೇಶದಾದಂತಹ ಸದ್ದು ಮಾಡಲು ಅನಿಸ್ತಾ ಇದೆ. ಅಂದರೆ ಇದು ಎಲ್ಲ ಗೃಹಲಕ್ಷ್ಮಿಯರಿಗೆ ಸಿಕ್ಕಿದ್ದೇ ಆದರೆ ಇಡೀ ದೇಶದಾದ್ಯಂತ ಇದರ ಬಗ್ಗೆ ಮಾತುಕತೆ ಆಗಬಹುದು, ಇದು ನಮಗೆ ನಂಬಿಕೆ ಇದೆ. ಸೊ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಹೆಚ್ಚಿನ ಚರ್ಚೆ ಆಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಸದ್ಯಕ್ಕೆ ಇದರ ಬಗ್ಗೆ ಇನ್ನು ಡಿಸೆಂಬರ್ನಲ್ಲಿ ಅಥವಾ ಜನವರಿ ತಿಂಗಳಲ್ಲಿ ಇದನ್ನು ಜಾರಿ ಮಾಡಲಿದ್ದು, ಇದರ ಬಗ್ಗೆ ನಿಮಗೆ ಡಾಕ್ಯುಮೆಂಟ್ಸ್ ಇದೇ ಕೊಡಬೇಕು, ನೀವು ಎಲಿಜಿಬಲ್ ಇದೇ ರೀತಿಯಾಗಿ ಇರಬೇಕು ಅಂತ ಏನು ಹೇಳಿಲ್ಲ. ಸದ್ಯದಲ್ಲಿನೇ ಇದರ ಬಗ್ಗೆ ಒಂದು ಅಪ್ಡೇಟ್ ಕೂಡ ಕೊಡ್ತಾರೆ. ಆವಾಗ ನಾವು ಕಾಯ್ದು ನೋಡಬೇಕಾಗಿದೆ. ಏನೇನು ಒಂದು ಅಪ್ಡೇಟ್ ಕೊಡ್ತಾರೋ ಅದನ್ನೆಲ್ಲವೂ ಕೂಡ ನಾನು ನಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೇ ನೀವು ಅರ್ಹತೆಯನ್ನು ಪಡ್ಕೊಳ್ಬೇಕು, ಹೀಗೆ ದುಡ್ಡನ್ನು ಪಡ್ಕೊಳ್ಬೇಕು, ಇದೇ ಡಾಕ್ಯುಮೆಂಟ್ಸ್ ಕೊಡಬೇಕಂತ ಎಲ್ಲ ಆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. 23ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿದೆ. ಅದು ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ ಆದರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಮತ್ತೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.